ಗೊತ್ತೇ ಇಲ್ಲ, ಎಂಥ ನಿದ್ದೆಯೋ ದೇವರೇ ಬಲ್ಲ. ಕಪಿಗಳು ಕಡಲಿಗೆ ಸೇತುವೆ ಕಟ್ಟಿ ಲಂಕಾನಗರಿಗೆ ಧಾಡಿ ಇಟ್ಟುದು ಹನುಮ ರಾವಣನ ದವಡೆಗೆ ತಟ್ಟಿ ರಾವಣೇಶ್ವರನ ಹಲ್ಲು ಉದುರಿದುದು ಕುಂಭಕರ್ಣನಿಗೆ ಗೊತ್ತೇ ಇಲ್ಲ, ಎಂಥ ನಿದ್ದೆಯೋ ದೇವರೇ ಬಲ್ಲ.
ದೇವರೇ ಬಲ್ಲ.
ರಾವಣಗಂತೂ ತುಂಬ ಕೋಪ ಅಲ್ಲವೇ ಮತ್ತೆ, ಅಯ್ಯೋ ಪಾಪ. ಮೀಸೆಯ ತಿರುವಿ ಮುಷ್ಟಿಯ ಬಿಗಿದು ಕರಕರ ಕರಕರ ಹಲ್ಲನ್ನು ಕಡಿದು ಘಟ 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 ನೀರನ್ನು ಕುಡಿದು ಏಳಿಸಿರೋ ಆ ಕುಂಭಕರ್ಣನನ್ನು ಹೊಸೆದು ಹಾಕಲಿ ನರವಾನರರನ್ನು ಎಂದು ಕಿರುಚಿದುದು ಓದರಾಡಿದುದು ಕುಂಭಕರ್ಣನಿಗೆ ಗೊತ್ತೇ ಇಲ್ಲ, ಎಂಥ ನಿದ್ದೆಯೋ ದೇವರೇ ಬಲ್ಲ. ಒಡೆಯನ ಮಾತಿಗೆ ಅಪ್ಪಣೆ ಎಂದು ದಡ ದಡ ಹೊರಟಿತು ರಾಕ್ಷಸ ದಂಡು. ಕೊಕ್ಕರೆ ಕಾಲಿನ ತೆಳು ರಾಕ್ಷಸರು, ಗೂಬೆಯ ಮೂತಿಯ ಮುದಿ ರಾಕ್ಷಸರು, ಹೋತನಗಡ್ಡದ ಹಿರಿ ರಾಕ್ಷಸರು, ಕುರುಚಲು ಮೀಸೆಯ ಕೋರೆಯ ದಾಡೆಯ ತರತರ ರೀತಿಯ ತರುಣ ರಕ್ಕಸರು, ಪುಟ ಪುಟ ನಡೆಯುವ ಮರಿ ರಕ್ಕಸರು ಕುಂಭಕರ್ಣನನ್ನು ಎಬ್ಬಿಸಲೆಂದು ಅವರೆಲ್ಲರೂ ಏನು ಮಾಡಿದರೆಂದು ಕುಂಭಕರ್ಣನಿಗೆ ಗೊತ್ತೇ ಇಲ್ಲ, ಎಂಥ ನಿದ್ದೆಯೋ ದೇವರೇ ಬಲ್ಲ.
ದೇವರೇ ಬಲ್ಲ.
ಹಕ್ಕಿಯ ತುಪ್ಪಳ ಹಾಸಿಗೆಯಲ್ಲಿ ಬೆಟ್ಟದಂತಹ ದೇಹವ ಚೆಲ್ಲಿ ನಿದ್ರಿಸುತ್ತಿದ್ದ ಆ ಮಹಾರಾಯ ಎಚ್ಚರವಾದರೆ ಬಹಳ ಅಪಾಯ. 6 ತಿಂಗಳ ನಿದ್ದೆಯ ನಡುವೆ ಎದ್ದೆನೆಂದರೆ ಅಪಾರ ಹಸಿವೆ. ಭೋರ್ ಭೋರ್ ಎನ್ನುವ ಭಾರೀ ಗೊರಕೆಗೆ ಇಡೀ ಅರಮನೆ ನಡುಗುತ್ತಿತ್ತು, ಕರಿಮಂಚ ನರಳುತ್ತಿತ್ತು. ನೀ ಹೋಗಯ್ಯ, ನೀ ನಡೆ ಮುಂದೆ, ಒಬ್ಬರನ್ನೊಬ್ಬರ ತಿವಿಯುತ ಹಿಂದೆ ಹಿಂದೆಯೇ ಉಳಿದರು ಬಹಳ ರಕ್ಷಕರು ಕುಂಭಕರ್ಣನ ಎಬ್ಬಿಸ ಬಂದವರು. ಆತನಿಗೇನು ಗೊತ್ತೇ ಇಲ್ಲ, ಎಂಥ ನಿದ್ದೆಯೋ ದೇವರೇ ಬಲ್ಲ. ಕುಂಭಕರ್ಣನೋ ಹೊಟ್ಟೆ ಪಾಕ, ನಡೆಯಲಿ ಮೊದಲೇ ಅಡಿಗೆ ಪಾಕ ಎಂದು ಭೋಜನವ ತಂದೇ ತಂದರು. 100 ಜಿಂಕೆ ಕುರಿ ಕೋಳಿಯ ಕೊಂದರು, ಕೊಂಚ ಕೊಂಚವೇ ತಾವು ತಿಂದರು. ಹುಡು ಹುಡುಗಾಟದ ಹುಡುಗ ರಾಕ್ಷಸರು. ಹೆಡಿಗೆ ಗಟ್ಟಲೆ ಲಾಡಿನ ಕಾಳು, ತಪ್ಪಲೆ ತಪ್ಪಲೆ ಬಿಸಿ ಬಿಸಿ ಕೂಳು, ಹಂಡೆ ಹಂಡೆಗಳ ಖಾರದ ಸಾರು, ಕಡಾಯಿ ತುಂಬ ಘಮಘಮ ಖೀರು, ರಾಶಿ ರಾಶಿ ರಾಗಿ ಮುದ್ದೆ. ಎದ್ದೆನೆಂಬೆಯೋ ಅಯ್ಯೋ ಪೆದ್ದೆ, ಕುಂಭಕರ್ಣನಿಗೆ ಗೊತ್ತೇ ಇಲ್ಲ. ಬೆಟ್ಟದ ದೇಹಕ್ಕೆ ಗಂಧವ ಬಳಿದು, ಕಣ್ಣುಗಳನ್ನು ತಣ್ಣೀರಲ್ಲಿ ತೊಳೆದು, ಸುತ್ತಲೂ ಧೂಪದ ಹೊಗೆಯನ್ನು ಹಾಕಿ, ಮಂಚದ ಕೆಳಗೆ ಬೆಂಕಿಯ ನೂಕಿ, ಪರಾಕು ಪರಾಕು ಎನ್ನುತ್ತ ಕಿರುಚಿ, ಮೀಸೆಯ ನೆಳೆದು ಕಿವಿಯನ್ನು ತಿರುಚಿ, ಭೂಂ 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 ಶಂಖವನ್ನೂದಿ, ಧಮ್ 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 ಜಾಗಟೆ ಹೊಡೆದು, ಕಹಳೆಯ ಕೂಗಿಸಿ, ನಗಾರಿ ಹೊಡೆದು, ಹೊಟ್ಟೆಯ ಮೇಲೆ ತಕತಕ ಕುಣಿದು, ಮೂಗಿನ ಹೊಳ್ಳೆಗೆ ಬಿರಡೆ ಜಡಿದು, ಏನು ಮಾಡಿದರೂ ಎಚ್ಚರವಿಲ್ಲ, ಅದೆಂಥ ನಿದ್ದೆಯೋ ದೇವರೇ ಬಲ್ಲ.
ಯಾವಾಗಲೂ ಬಂದೇ ಬಂದ ಮಂತ್ರಿ ಪ್ರಹಸ್ತ, ರಾಜರಾವಣನ ನಿಜ ಬಲಹಸ್ತ, ಕುಂಭಕರ್ಣನ ಎಬ್ಬಿಸಲೆಂದು ನಡೆಯುತ್ತಿದ್ದ ಫಜೀತಿಯ ಕಂಡು ಹೇಳಿದನಾತ, ಈಗೋ ವಿಷಯ ನನಗೆ ಗೊತ್ತು ಬಿಡಿ ಇದರ ರಹಸ್ಯ, ಬರಲಿ 100 ತೊಲ ಉಂಡೆ ನಶ್ಯ. ಮರದ ಸೌಟಿನಲ್ಲಿ ಮೊಗೆದು ಮೊಗೆದು ಎರಡೂ ಮೂಗಿ ಹಿಡಿದು ಹಿಡಿದು ಬೆವರುತ್ತಿದ್ದ ಠೊಣೆಯ ರಕ್ಕಸರು ಉಂಡೆ ನಶ್ಯವ ತುಂಬಿದರು. ಗೊರಕೆಯು ನಿಂತಿತು ಒಂದು ಕ್ಷಣ, ಗೆದ್ದೆ ನಿಂತು ದಂಜಗಣ. ಚಟ ಚಟ ಚಟ, ಅಯ್ಯೋ ಏನು ಬಿರಿಯಿತೆ ಕೆಳಗಿನ ನೆಲ ಮೇಲ್ಬಾನು, ಸಿಡಿಲಿಗೂ ಮೀರಿದ ಭಯಂಕರ ಸೀನು. ಅರಮನೆ ಕಂಬಗಳು ಉರುಳಿದುವು, ಆನೆ ಕುದುರೆಗಳು ಕೆರಳಿದುವು. ಅಯ್ಯೋ ಅಮ್ಮ ನಾಸತ್ತೆ, ಕಿರಿಚಿ ಎಲ್ಲರೂ ನಾಪತ್ತೆ. ಏನಾದರೂ ಸರಿ ಫಲವಿಲ್ಲ, ಕುಂಭಕರ್ಣನ ಏಳಲೇ ಇಲ್ಲ. ಪ್ರಹಸ್ತಗಾಯಿತು ಭಾರಿ ಸೋಲು, ನಾಚಿಕೆಯಾಯಿತು ಮುಖ ತೋರಿಸಲು. ಹಿಡಿದ ಕೊನೆಗೆ ತಲೆಯನ್ನು ತುರಿಸಿ ರಕ್ಕಸ ವೈದ್ಯ ನಿಕುಂಭನ ಕರೆಸಿ, ಆಗಲಿ ಈ ಕ್ಷಣ ಕರೆಯುವು ಎಂದು ಹೊರಟೇ ಬಿಟ್ಟಿತು ರಾಕ್ಷಸ ದಂಡು. ಕೊನೆಗೂ ಬಂದ ವೈದ್ಯ ನಿಕುಂಭ, ಹಂಡೆಯಂಥ ತಲೆ ತುಂಬ ಜಂಬ, ಕಣ್ಣುಗಳೆರಡೂ ಉರಿವ ಹಿಲಾಲು, ಗುಡಾಣ ಹೊಟ್ಟೆ ಥಕತ ಜೋಲು, ಹಿಮಾಲಯದ ಗುಹೆ ಆತನ ಮೂಗು, ಮಾತಾಡಿದರೋ ಸಿಡ್ಲು ಗುಡುಗು. ಓಹೋ ಈತನೇ ಮಲಗಿದ ರೋಗಿ, ಅಡ್ಡ ನಿಲ್ಲದಿರಿ ತೊಲಗಿರಿ ಹೋಗಿ, ಗದರಿದ ವೈದ್ಯ ಉಬ್ಬಸ ಬಿಡುತ್ತಾ ಸೀನುತ್ತಾ ಕೆಮ್ಮುತ್ತಾ ಕ್ಯಾಕರಿಸುತ್ತಾ ಕುಂಭಕರ್ಣನ ನಾಡಿಯ ಹಿಡಿದು ಬಾಯಿಯ ನಗಲಿಸಿ ನಾಲಿಗೆ ಎಳೆದು ಹೊಟ್ಟೆಗೆ ಕೊಟ್ಟು ಮುಷ್ಟಿಯ ಗುದ್ದು ಕಿವಿಯನ್ನಿರಿಸಿ ಆಲಿಸಿ ಸದ್ದು, ಯಾವಾಗಲೂ ಇದು ಹೀಗಾಗುತ್ತಾ? ತಲೆಯಲ್ಲಿ ತುಂಬಿದ ಸಖತ್ತು ಪಿತ್ತ, ಗೊತ್ತಾಯಿತು ಇದು ನಿದ್ರಾ ರೋಗ, ಮದ್ದು ಹೇಳುವೆ ತನ್ನಿರೆ ಬೇಗ. 16 ಮಣ ಒಣಗಿದ ಶುಂಠಿ, 48 ಬೆಲ್ಲದ ಪೆಂಟಿ, 10 ದೊಡ್ಡ ಹೊರೆ ಬೇವಿನ ಚಕ್ಕೆ, 6 ಬುಟ್ಟಿ ಕರಿ ಬಾವಿಲ ಹಿಕ್ಕೆ, 2 ಗಾಡಿ ಹಸಿ ಬೇಲಿಯ ಕಳ್ಳಿ, 4 ಮೂಟೆ ಬಿಡಿಸಿದ ಬೆಳ್ಳುಳ್ಳಿ, ಹಿಪ್ಪಲಿ ಸಾಸಿವೆ ಚಿಪ್ಪಿನ ಸುಣ್ಣ, 3 ಮೂಟೆ ತುಸು ಹಳದಿ ಬಣ್ಣ, ಮರೆಯಬೇಡಿ ಹರಳೆಣ್ಣೆಯ ಡಬ್ಬ, ಜೊತೆಗೆ ಬರಲಿ ಜಟ್ಟಿ ಸುಬ್ಬ. ಹೊಟ್ಟಿಯ ಒದರಿದ ನಿಕುಂಭ ವೈದ್ಯ ನಿದ್ದೆ ಮಾಡಲು ಮಲಗಿದ ಸದ್ಯ. ಅವನಿಗೆ ನಿದ್ದೆ. 4 ದಿಕ್ಕಿಗೂ ರಕ್ಕಸರೋಡಿ ಅಲ್ಲಿ ಇಲ್ಲಿ ಎಲ್ಲೆಡೆ ತಡಕಾಡಿ ಓದಿ ಓದಿ ಸಾಮಾನಿನ ಪಟ್ಟಿ ತಂದರು ಬಂದನು ಸುಬ್ಬ ಜೆಟ್ಟಿ. ತಂದುದ ಎಲ್ಲವ ಕುಟ್ಟಿ ಬೆರೆಸಿ ಹರಳೆಣ್ಣೆಯಲ್ಲಿ ತಕಪಕ ಕುದಿಸಿ ಕುಂಭಕರ್ಣನ ನೆತ್ತಿಗೆ ಬಳಿದು ಮೂಗಿಗೆ ಹೊಯ್ದು ಬಾಯಿಗೆ ಸುರಿದು ಮುಖಕ್ಕೆ ಬಳಿದು ಹೊಟ್ಟೆಗೆ ತಟ್ಟಿ ಸುಸ್ತೋ ಸುಸ್ತು ಸುಬ್ಬ ಜೆಟ್ಟಿ. ಕ್ಷಣ ಕ್ಷಣ ಹೆಚ್ಚಿತು ಧನುಜನ ಗೊರಕೆ, ಸರಪರ ಅಲುಗಿತು ಮೀಸೆಯ ಪೊರಕೆ, ಮಲಗಿದ್ದವ ಮಿಸುಕಾಡಲೇ ಇಲ್ಲ, ಎಂಥ ನಿದ್ದೆಯೋ ದೇವರೇ ಬಲ್ಲ. ಕೊನೆಗೆ ಹೇಳಿದನೊಬ್ಬ ಪುಟಾಣಿ ರಾಕ್ಷಸ, ಕೊಡುವಿರಾದರೆ ಒಂದು ಅವಕಾಶ, ನನ್ನದೂ ಇದೆ ಈ ಕೊನೆಯ ಉಪಾಯ, ಬರಲಿ ಇಲ್ಲಿಗೆ ಆನೆಯ ಲಾಯ. 1000 ಆನೆಯ ತರಿಸಿದರು, ಹುಳಿ ಹೆಂಡವ ಕುಡಿಸಿದರು, ಕುಂಭಕರ್ಣ ಮೈ ಬೆಟ್ಟವ ಹತ್ತಿಸಿ ಬೇಕಾಬಿಟ್ಟಿ ತುಳಿಸಿದರು.
ಗೊರಕೆಯ ನಿಲ್ಲಿಸಿ ಪರಪರ ಕೆರೆದು ಕಣ್ಣು ತುಟಿಗಳನ್ನು ಅರೆಬರೆ ತೆರೆದು, ಯಾಕೆ ಈ ದಿನ ಇಷ್ಟೊಂದು ಜಿರಲೆ,
ಎಷ್ಟಿದೆ ಎಷ್ಟೊಂದು?
ಜಿರಳೆ,
ಜಿರಳೆ.
ಯಾಕೆ ಈ ದಿನ ಇಷ್ಟೊಂದು ಜಿರಲೆ, ನಿದ್ದೆ ಮಾಡಲು ಇವುಗಳ ತರಳೆ ಎಂದು ಮುಷ್ಟಿಯಲ್ಲಿ ಅವುಗಳ ಹಿಡಿದು ದಿಕ್ಕು ದಿಕ್ಕಿಗೂ ಎಸೆದೇ ಬಿಟ್ಟ. ಅಂತೂ ಕೊನೆಗೂ ಕಣ್ಣನ್ನು ಬಿಟ್ಟ. ಕೂಳು ತಿಂಡೆಗಳ ಗಬಗಬ ತಿಂದು ಸಾರು ಖೀರಗಳ ಘಟಘಟ ಕುಡಿದು ಹೊಟ್ಟೆಯ ನೀವಿ ಧರ್ರ ಹೇಗೆ ಹೊರಟೇ ಬಿಟ್ಟ ಗದೆಯನ್ನು ತೂಗಿ ಕುಂಭಕರ್ಣ ಆ ನಿದ್ರಾ ಯೋಗಿ. ನಮಸ್ಕಾರ.